ಫೈನಲಿ IPL ಫ್ಯಾನ್ಸ್ಗೆ ಆ ದಿನ ಬಂದೇ ಬಿಡ್ತು. IPL 2026 retention deadline day ಇವತ್ತೇ. ಹಾಗಾದ್ರೆ ಇವತ್ತಿನ ಬಿಗ್ಗೆಸ್ಟ್ ಅಪ್ಡೇಟ್ಸ್ ಏನೆಲ್ಲ ಇದ್ದಾವೆ ಗೊತ್ತಾ? ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans shock and surprise ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಇನ್ನು ಕೆಲವೇ ಗಂಟೆಗಳಲ್ಲಿ ರಿಟೆನ್ಷನ್ ಬಗ್ಗೆ ಹ್ಯೂಜ್ ಅಪ್ಡೇಟ್ ನ ಲೀಕ್ ಮಾಡಲಿದ್ದೀನಿ. ಸೊ ಪ್ರತಿಯೊಬ್ಬ IPL fans ಈಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇನ್ನೊಂದು ಬಿಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಇವತ್ತು ಸಾಯಂಕಾಲ ಎಕ್ಸಾಕ್ಟ್ಲಿ 4 ಗಂಟೆಗೆ ಯೂಟ್ಯೂಬ್ ನಲ್ಲಿ ಲೈವ್ ಬರ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ IPL fans ಬರಬೇಕಾ ಅಥವಾ ಬೇಡ, ಕಮೆಂಟ್ಸ್ ಮಾಡಿ. ನೋಡಮ್ಮ ಯಾರೆಲ್ಲ ಆ ಒಂದು ಲೈವ್ಗೆ ಜಾಯಿನ್ ಆಗ್ತೀರ ಅಂತೇಳಿ. ಸೊ ಹಾಗಾದ್ರೆ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ, ಕ್ರಿಕ್ ಬಜ್ ಅಫಿಷಿಯಲ್ ಆಗಿ ಕನ್ಫರ್ಮೇಶನ್ ಮಾಡಿದೆ. ಅಫಿಷಿಯಲಿ CSK ಮತ್ತು RR trade done ಆಗಿದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಈ ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಸಂಜು ಸ್ಯಾಮ್ಸನ್ CSK ಗೆ ಹೋಗಿದ್ದಾರೆ ಮತ್ತು CSK ಇಂದ ರವೀಂದ್ರ ಜಡೇಜಾ ಮತ್ತು ಸ್ಯಾಮ್ ಕರನ್ RR ಗೆ ಹೋಗಿದ್ದಾರೆ. Official confirmation, no doubt about it. Next update, ನಿನ್ನೆ ಕ್ರಿಕ್ ಬಜ್ ನೈಟ್ ಒಂದು ಬೆಂಕಿ ಅಪ್ಡೇಟ್ಸ್ ನ ಕೊಟ್ಟಿದೆ. ಯಾವೆಲ್ಲ ಟೀಮು ಯಾವೆಲ್ಲ ಪ್ಲೇಯರ್ಸ್ ಗೆ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ. ಫಸ್ಟ್ ಟೀಮ್ ಬರುತ್ತೆ ಇಲ್ಲಿ ಪಂಜಾಬ್ ಕಿಂಗ್ಸ್. ಪಂಜಾಬ್ ಕಿಂಗ್ಸ್ ಆಲ್ ಸೆಟ್ ಗ್ಲೆನ್ ಮ್ಯಾಕ್ಸ್ವೆಲ್ release ಮಾಡ್ತಾ ಇದ್ದಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು CSK ನಡುವೆ ಆ ಒಂದು ಟ್ರೇಡ್ ಡೀಲ್ ಕ್ಯಾನ್ಸಲ್ ಆಗಿದೆ. ಬಟ್ ಯಾವ ರೀಸನ್ ಗೊತ್ತಿಲ್ಲ, ಬಟ್ ಆ ಒಂದು ಕ್ಯಾನ್ಸಲ್ ಆಗಿದೆ. ಬಟ್ ಆಲ್ ಸೆಟ್ ಗ್ಲೆನ್ ಮ್ಯಾಕ್ಸ್ವೆಲ್ ಆ ಒಂದು ಮಿನಿ ಆಕ್ಷನ್ ಗೆ ಹೋಗ್ತಾ ಇದ್ದಾರೆ. ಪಂಜಾಬ್ ಕಿಂಗ್ಸ್ ಗ್ಲೆನ್ ಮ್ಯಾಕ್ಸ್ವೆಲ್ ನ ರಿಟೈನ್ ಮಾಡ್ತಾ ಇಲ್ಲ. ಸೆಕೆಂಡ್ ಪ್ಲೇಯರ್ ಬರ್ತಾರೆ ಐರನ್ ಹಾರ್ಡ್ಲಿ ಮತ್ತು ಇನ್ನೊಬ್ರು ಮಿಚ್ ಓವೆನ್. ಈ ಮೂರು ಪ್ಲೇಯರ್ಸ್ ಗೆ ಪಂಜಾಬ್ ಕಿಂಗ್ಸ್ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಬಟ್ ಇಲ್ಲಿ ಒಂದು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ ಮಿಚ್ ಓವೆನ್ ಅವರು ಮಿನಿ ಆಕ್ಷನ್ ಗೆ ಹೋಗ್ತಾ ಇದ್ದಾರೆ ಅಂದ್ರೆ, ಡೆಫಿನೆಟ್ ಆಗಿ ಸಾಕಷ್ಟು IPL team ಅವರಿಗೆ ಬಿಡ್ ಮಾಡ್ತಾರೆ. ಬಟ್ ಡೆಫಿನೆಟ್ ಆಗಿ ಅವ್ರೇನಾದ್ರು ಟಾಪ್ ಆಫ್ the order ಬಂದ್ರೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸ್ ಇರುತ್ತೆ. ಬಟ್ IPL ಅಲ್ಲಿ ಅಂತ ಏನು ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ ಮಿಚ್ ಓವೆನ್ ಅವರು. ಬಟ್ ಬೇರೆ ಟೂರ್ನಮೆಂಟ್ ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಬಟ್ ನೋಡಬೇಕು, ಏನಾದ್ರು ಮ್ಯಾಜಿಕ್ ಆಗುತ್ತಾ ಆ ಒಂದು ಮಿನಿ ಆಕ್ಷನ್ ಅಂದ್ರೆ ವೇಟ್ ಮಾಡೋಣ. ಸೊ ನೀವೇನಂತೀರ? ಮಿಚ್ ಓವೆನ್ ಮಿನಿ ಆಕ್ಷನ್ ಗೆ ಹೋದ್ರೆ ಯಾವ ಟೀಮ್ ಬಿಡ್ ಮಾಡುತ್ತೆ? ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ KKR team ಬಗ್ಗೆ ಬಿಗ್ ಅಪ್ಡೇಟ್ ನ ಕೊಟ್ಟಿದೆ ಕ್ರಿಕ್ ಬಜ್. ಏನಪ್ಪಾ ಅಂದ್ರೆ, ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ KKR team all set Venkatesh ಅಯ್ಯರ್ಗೆ release ಮಾಡ್ತಾ ಇದ್ದಾರೆ. 23 ಕೋಟಿ ಸೇಫ್ ಆಗುತ್ತೆ ಮತ್ತು Quinton de Kock wicket keeper batter ನ ರಿಲೀಸ್ ಮಾಡಲಿದ್ದಾರೆ. ಅದೇ ರೀತಿಯಾಗಿ ನೋಕಿಯಾ ಇವರಿಗೆ ಸಹ KKR management release ಮಾಡಲಿದ್ದಾರೆ ಅಂತೇಳಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂದ್ರೆ KKR team ಇಂದ, ಅದು ಲಾಸ್ಟ್ IPL 2025 ಅಲ್ಲಿ KKR team ಅನ್ನು ಲೀಡ್ ಮಾಡಿರುವಂತಹ ಅಜಿಂಕ್ಯ ರಹಾನೆ ಅವರಿಗೆ KKR management retain ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಆಸ್ ಎ KKR captain ಆಗಿ ಕಂಟಿನ್ಯೂ ಮಾಡಲಿದ್ದಾರೆ ನೆಕ್ಸ್ಟ್ IPL 2026 ಅಲ್ಲಿ. ಇದು ಮೇನ್ ಬಿಗ್ ಅಪ್ಡೇಟ್. ಅಂದ್ರೆ ಈ ಒಂದು ರಿಪೋರ್ಟ್ ನ ಪ್ರಕಾರ KKR ಗೆ ಅಲ್ಲಿ, ಸಾರಿ, ಅಲ್ಲಿ KL Rahul ಅವರ ಟ್ರೇಡ್ ಆಗಿಲ್ವಾ ಅಂತ ಡೌಟ್ ಬರುತ್ತೆ. ಬಟ್ ಸ್ಟಿಲ್ ಇನ್ನು ಸಾಕಷ್ಟು ಟೈಮ್ ಇದೆ, ಸಾಯಂಕಾಲದವರೆಗೆ ಟೈಮ್ ಇದೆ. ಸಾಯಂಕಾಲದವರೆಗೆ ಏನ್ ಬೇಕಾದ್ರೂ ಆಗ್ಬೋದು. ಸೊ ನೋಡಮ್ಮ, ಈ ಒಂದು ಟ್ರೇಡ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ. ಸೊ ಪ್ರತಿಯೊಬ್ಬ IPL fans subscribe ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ LSG team ಬಗ್ಗೆ ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, LSG management next ಆ ಒಂದು IPL 2026 mini ಆಕ್ಷನ್ಗೆ ಯಾವೆಲ್ಲ ಪ್ಲೇಯರ್ಸ್ಗೆ ರಿಲೀಸ್ ಮಾಡಲಿದ್ದಾರೆ ಅಂದ್ರೆ, ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲಿ ರವಿ ಬಿಷ್ಣೋಯ್, ಡೇವಿಡ್ ಮಿಲ್ಲರು, ಆಕಾಶ್ ದೀಪ್ ಮತ್ತು ಶಮರ್ ಜೋಸೆಫ್, ಈ ಪ್ಲೇಯರ್ಸ್ಗೆ LSG management release ಮಾಡಲಿದ್ದಾರೆ ಅಂತೇಳಿ ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಆದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಮಯಾಂಕ್ ಯಾದವ್ಗೆ LSG management retain ಮಾಡಿದ್ದಾರೆ. ಸ್ಟಿಲ್ LSG management ಅವರ ಮೇಲೆ ಬಿಲೀವ್ ತೋರಿಸಿದ್ರೆ, ಅಂತ ಇಂತ ಬಿಲೀವ್ ಅಲ್ಲ, it's a huge believe. ಯಾಕಂದ್ರೆ ಜಾಸ್ತಿ ಅವರಿಗೆ ಇಂಜುರಿ ಆಗ್ತಿದೆ. ಲಾಸ್ಟ್ IPL 2025 ಅಲ್ಲಿ ಇಂಜುರಿ ಆಗಿದ್ರು. ಬಟ್ ಸ್ಟಿಲ್ ಅವರಿಗೆ ಬ್ಯಾಕ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಮ್ಮ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ನೆಕ್ಸ್ಟ್ IPL 2026 ಅಂದ್ರೆ. ನನ್ನ ಪ್ರಕಾರ ಮಯಾಂಕ್ ಯಾದವ್ಗೆ ರಿಲೀಸ್ ಮಾಡಲೇಬೇಕಾಗಿತ್ತು, ಬಟ್ ಅವರು ರಿಟರ್ನ್ ಮಾಡಿದ್ರೆ. ಬಟ್ ನೋಡಮ್ಮ. ನೆಕ್ಸ್ಟ್ ಅಪ್ಡೇಟು, CSK team ಇಂದ ಯಾವೆಲ್ಲ ಪ್ಲೇಯರ್ಸ್ ರಿಲೀಸ್ ಆಗ್ತಾ ಇದ್ದಾರೆ ಅಂದ್ರೆ, ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ ಎರಡು ಓಪನರ್ಸ್ ರಚಿನ್ ರವೀಂದ್ರ ಮತ್ತು ಡೆವನ್ ಕಾನ್ವೆ ಅವರಿಗೆ ಗುಡ್ ಬೈ ಹೇಳಿದ್ದಾರೆ. ಜಿಮ್ಮಿ ಓವರ್ಟನ್, ದೀಪಕ್ ಹೂಡಾ, ವಿಜಯ್ ಶಂಕರ್, ರಾಹುಲ್ ತ್ರಿಪಾಠಿ, ಈ ಆರು ಪ್ಲೇಯರ್ಸ್ಗೆ CSK management release ಮಾಡ್ತಾ ಇದ್ದಾರೆ ಅಂತೇಳಿ ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಅಂದ್ರೆ ಈ ಲಿಸ್ಟ್ ಅಲ್ಲಿ ಮೂರು ಫಾರಿನ್ ಪ್ಲೇಯರ್ಸ್ಗೆ ಅವರು ರಿಲೀಸ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಒಂದು ಮೂರು ಫಾರಿನ್ ಸ್ಲಾಟ್ ಖಾಲಿದ್ದಾವೆ. ಈ ಮೂರು ಫಾರಿನ್ ಸ್ಲಾಟ್ಗೆ ಬೇರೆ ಮೂರು ಫಾರಿನ್ ಪ್ಲೇಯರ್ಸ್ ನ CSK management ಆ ಒಂದು ಮಿನಿ ಆಕ್ಷನ್ ಬೈ ಮಾಡುತ್ತೆ. ಬಟ್ ಅದು ಯಾರು ಅಂತ ನಮಗೆ ಆ ಒಂದು ಮಿನಿ ಆಕ್ಷನ್ ಗೊತ್ತಾಗುತ್ತೆ. ಬಟ್ ಇವತ್ತು ಸಾಯಂಕಾಲ 5 ಗಂಟೆಗೆ ನಮಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ ಯಾವೆಲ್ಲ ಟೀಮ್, ಯಾವೆಲ್ಲ ಪ್ಲೇಯರ್ಸ್ ನ CSK management release ಮಾಡ್ತಾ ಇದ್ದಾರೆ ಅಂತೇಳಿ. ಅಲ್ಲಿವರೆಗೂ ವೇಟ್ ಮಾಡಮ್ಮ. ನೆಕ್ಸ್ಟ್ RCB team ಬಗ್ಗೆ ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ, ಯಾವೆಲ್ಲ ಪ್ಲೇಯರ್ಸ್ RCB management release ಮಾಡ್ತಾ ಇದ್ದಾರೆ ಅಂದ್ರೆ, ಫಸ್ಟ್ ಲಿಯಾಮ್ ಲಿವಿಂಗ್ಸ್ಟನ್, ರಸಿಕ್ದಾರ್ ಸಲಾಮು, ಬ್ಲೆಸಿಂಗ್ ಮುಜರ್ಬಾನಿ ಮತ್ತು ಮಯಾಂಕ್ ಅಗರ್ವಾಲ್, ಈ ನಾಲ್ಕು ಪ್ಲೇಯರ್ಸ್ಗೆ RCB management ಆ ಒಂದು ಮಿನಿ ಆಕ್ಷನ್ಗೆ ಬಿಡ್ತಾ ಇದ್ದಾರೆ ಅಂತೇಳಿ ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಯಾವುದೇ ಕಾರಣಕ್ಕೂ ಇವತ್ತು ಸಾಯಂಕಾಲ 5 ಗಂಟೆ ನಮಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಮ್ಮ. ಬಟ್ ನನ್ನ ಪ್ರಕಾರ ರಸಿಕ್ದಾರ್ ಸಲಾಮ್ ಅವರಿಗೆ ಬಿಡ್ತಾರೆ ಅಂತೇಳಿ ಒಂದು ಬಿಗ್ ಕ್ವಶನ್. ಅದೇ ರೀತಿಯಾಗಿ ಮಯಾಂಕ್ ಅಗರ್ವಾಲ್ ಸಹ ಇವರು ರಿಲೀಸ್ ಮಾಡ್ತಾರೆ ಅಂತೇಳಿ ಅದು ಸಹ ಒಂದು ಬಿಗ್ ಡೌಟ್ ಇದೆ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? ಈ ನಾಲ್ಕು ಪ್ಲೇಯರ್ ಅಲ್ಲಿ RCB management ಯಾರಿಗೆ ಬಿಡಬಾರ್ದು? ಕಮೆಂಟ್ಸ್ ಮಾಡಿ ನಮ್ಮ. ಯಾರೆಲ್ಲ RCB fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ನೆಕ್ಸ್ಟ್ DC team ಇಂದ ಟಿ ನಟರಾಜನ್ಗೆ DC management release ಮಾಡಲಿದ್ದಾರೆ ಅಂತೇಳಿ ಕ್ರಿಕ್ ಬಜ್ ಅಪ್ಡೇಟ್ ನ ಕೊಟ್ಟಿದೆ. ಮತ್ತು final update, SRH management all set Heinrich ಕ್ಲಾಸನ್ಗೆ retain ಮಾಡಿದ್ದಾರೆ ಅಂತೇಳಿ ಕ್ರಿಕ್ ಬಜ್ ಅಪ್ಡೇಟ್ ನ ಕೊಟ್ಟಿದೆ. ಅಂದ್ರೆ ಕ್ಲಾಸನ್ಗೆ ರಿಲೀಸ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಅಪ್ಡೇಟ್ಸ್ ಮತ್ತು ಸಾಕಷ್ಟು ಸಾಕಷ್ಟು ರೂಮರ್ಸ್ ಬಂದಿದ್ದು. ಈಗ ಕ್ರಿಕ್ ಬಜ್ ಒಂದು ಹ್ಯೂಜ್ ಅಪ್ಡೇಟ್ ನ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಹೆನ್ರಿ ಕ್ಲಾಸನ್ ಮಿನಿ ಆಕ್ಷನ್ಗೆ ಹೋಗ್ತಾ ಇಲ್ಲ, ಅವ್ರನ್ನ SRH management retain ಮಾಡಲಿದ್ದಾರೆ ಅಂತೇಳಿ ಅಪ್ಡೇಟ್ಸ್ ನ ಕೊಟ್ಟಿದೆ. ಇದು ಕ್ರಿಕ್ ಬಜ್ ನಿನ್ನೆ ಕೊಟ್ಟಂತಹ ಅಪ್ಡೇಟ್ಸ್. ಬಟ್ ಫೈನಲ್ ಅಪ್ಡೇಟ್ ಏನಪ್ಪ ಅಂದ್ರೆ, ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್. ನಿನ್ನೆ ರವಿಚಂದ್ರನ್ ಅಶ್ವಿನ್ ಒಂದು ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಪ್ಪಾ ಅಂದ್ರೆ, ಅವರ ಪ್ರಕಾರ ಪತಿ ಪ್ಲಸ್ ತೆಲುಗು ಆಕ್ಟರ್ ರಾಣಾ ಅವರಿಗೆ ಮೆನ್ಷನ್ ಮಾಡಿ ಪೋಸ್ಟ್ ಹಾಕಿದ್ದಾರೆ. ಅಂದ್ರೆ ಪತಿ ಪ್ಲಸ್ ರಾಣಾ, ಪತಿ ರಾಣಾ ಅಂತೇಳಿ ಆ ಒಂದು ಪೋಸ್ಟ್ ಹಾಕಿದ್ದಾರೆ. ಸೊ which means ಇದರ ಪ್ರಕಾರ, ಅಶ್ವಿನ್ ಅವರ ಪ್ರಕಾರ ಏನಾದ್ರು ಮತೀಶ ಪತಿರನ ಬೇರೆ ಟೀಮ್ಗೆ ಟ್ರೇಡ್ ಆಗ್ತಾರಾ ಅಥವಾ ಮಿನಿ ಆಕ್ಷನ್ಗೆ CSK management ಬಿಡ್ತಾರ ಅಂತೇಳಿ ಡೌಟ್ ಇದೆ. ಸೊ ಏನು ಬೇಕಾದ್ರೂ ಆಗ್ಬೋದು. ರಿಟೆನ್ಷನ್ಗೆ ಇನ್ನು ಕೆಲವೇ ಗಂಟೆ ಬಾಕಿ ಇದೆ. ಈ ಟೈಮ್ ಅಲ್ಲಿ ಪತಿರನಿಗೆ CSK management ಬೇರೆ ಟೀಮ್ಗೆ ಟ್ರೇಡ್ ಮಾಡಬಹುದು ಅಥವಾ ರಿಲೀಸ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ನನ್ನ ಪ್ರಕಾರ CSK management ಪತಿರನಿಗೆ ರಿಲೀಸ್ ಮಾಡಲೇಬೇಕಾಗುತ್ತೆ. 13 ಕೋಟಿ purse, it's a huge purse. ಅವರ ಆ ಒಂದು ಪರ್ಫಾರ್ಮೆನ್ಸ್ ಡಿಪ್ ಆಗಿದೆ. ಯಾವುದೇ ಕಾರಣಕ್ಕೂ CSK management ಪತಿರನಿಗೆ ರಿಟೈನ್ ಮಾಡಲೇಬಾರ್ದು. ಮಿನಿ ಆಕ್ಷನ್ಗೆ ಹೋದ್ರೆ ಅಟ್ಲೀಸ್ಟ್ ಕಡಿಮೆ ಪ್ರೈಸ್ಗೆ ಬರ್ತಾರೆ. ಇಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಬೇರೆ ಟೀಮ್ಗೆ ಟ್ರೇಡ್ ಮಾಡಿದ್ರೆ ಬೆಸ್ಟ್. ಯಾಕಂದ್ರೆ ಈಗ CSK management all set ಒಂದು ಹೊಸ ಟೀಮ್ ನ ಬಿಲ್ಡ್ ಮಾಡ್ತಿದ್ರೆ, ಅದು ನಾವು ನೋಡ್ತಾ ಇದೀವಿ. ಸೊ ಈ ಟೈಮಲ್ಲಿ ಪತಿರನಿಗೆ ರಿಲೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ CSK team ಅಲ್ಲಿ ಆಲ್ರೆಡಿ ಅಲ್ಲಿ ನಥನ್ ಎಲಿಸ್ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ. ಲಾಸ್ಟ್ IPL ಅವರಿಗೆ ಸುಮ್ಮನೆ ಬೆಂಚಲ್ಲಿ ಕೂರಿಸಿದ್ರು. ಬಟ್ ಈಗ ಅವರ ವ್ಯಾಲ್ಯೂ ಗೊತ್ತಾಗಿದೆ. ಸೊ ಡೆಫಿನೆಟ್ ಆಗಿ ನಥನ್ ಎಲಿಸ್ಗೆ ನೆಕ್ಸ್ಟ್ IPL 2026 ಅಲ್ಲಿ ಡೆಫಿನೆಟ್ ಆಗಿ ಆ ಒಂದು ಪ್ಲೇಯಿಂಗ್ 11 ಅಲ್ಲಿ ಆಡ್ಸೇ ಆಡ್ತಾರೆ. ಸೊ ನೀವೇನಂತೀರಾ CSK fans ಅಷ್ಟೆಲ್ಲ, ಪ್ರತಿಯೊಬ್ಬ IPL fans ನೀವೇನಂತೀರಾ? ಪತಿರನಿಗೆ CSK management release ಮಾಡ್ಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಫೈನಲ್ ಅಪ್ಡೇಟ್ ಇದು. ಪ್ರತಿಯೊಬ್ಬ RCB fans ಗೆ ಒಂದೇ ಒಂದು ಕ್ವಶನ್ ನನ್ನ ಕಡೆಯಿಂದ. ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಡೇವಿಡ್ ಮಿಲ್ಲರು, ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು will Jacks, ಈ ಮೂರು ಪ್ಲೇಯರ್ಸ್ ಮಿನಿ ಆಕ್ಷನ್ಗೆ ಹೋಗ್ತಾ ಇದ್ದಾರೆ. If suppose RCB management Liam Livingstone ಗೆ ಮಿನಿ ಆಕ್ಷನ್ಗೆ ಬಿಟ್ರೆ ಅವರ ಪ್ಲೇಸ್ ಅಲ್ಲಿ ಯಾರಿಗೆ ಬೈ ಮಾಡಬೇಕು? ಈ ಮೂರು ಪ್ಲೇಯರ್ಸ್ ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, will Jacks ಮತ್ತು ಡೇವಿಡ್ ಮಿಲ್ಲರ್. ಅಥವಾ ನೀವೇನಾದ್ರೂ ಪ್ಲಾನ್ ಮಾಡಿದಿರಾ ಕ್ಯಾಮರನ್ ಗ್ರೀನ್ಗೆ ಬೈ ಮಾಡಲೇಬೇಕು ಅಂತೇಳಿ? ಸೊ ನಿಮ್ಮ ಪ್ರಕಾರ ಯಾವ ಪ್ಲೇಯರ್ ಬರಬೇಕು? ತಪ್ಪದೆ ಪ್ರತಿಯೊಬ್ಬ RCB fans comments ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.